Hello friends, welcome to Manju Tech in Kannada. ಇವತ್ತಿನ ವಿಡಿಯೋದಲ್ಲಿ email ID full ಆಗಿದ್ದರೆ, ಅಂದರೆ ನಿಮ್ಮ Gmail ಅಕೌಂಟ್ ಯಾವ ಫುಲ್ ಆಗಿದ್ದರೆ, ಅಂದರೆ ಅನ್ವಾಂಟೆಡ್ ಇಮೇಲ್ಸ್ ಯಾವುದು ಫುಲ್ ಆಗಿದ್ದರೆ ಅದನ್ನು ಯಾವ ರೀತಿ ಡಿಲೀಟ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆಯವರೆಗೆ ನೋಡಿ, ಹಾಗಾದರೆ ಮಾತ್ರ ಅರ್ಥ ಆಗೋದು. ಅದಕ್ಕೂ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಈಗ ನೀವು ಒಂದು Gmail account ನಿಮ್ದು ಓಪನ್ ಮಾಡಿದರೆ ಈ ರೀತಿ ಓಪನ್ ಆಗುತ್ತೆ. ಪ್ರಮೋಷನ್, ಪ್ರೈಮರಿ, ಪ್ರಮೋಷನ್ಸು, ಸೋಷಿಯಲ್ ಅಂತ. ಇದೆಲ್ಲ ಅನ್ವಾಂಟೆಡ್ ಇರುತ್ತೆ. ಸೋಷಿಯಲ್, ಫೇಸ್ಬುಕ್ಕು, ಆಮೇಲೆ ಅವೆಲ್ಲ ಬೇರೆ ಬೇರೆ ಇರ್ತವೆ. ಇದನ್ನು one by one ನೀವು ಡಿಲೀಟ್ ಮಾಡೋಕ್ಕಾಗುತ್ತೆ. ಇಲ್ಲ ಅಂತಂದರೆ ಟೋಟಲಾಗಿ ಸೆಲೆಕ್ಟ್ ಮಾಡಿ ಡಿಲೀಟ್ ಮಾಡ್ಬೋದು. ಒನ್ ಬೈ ಒನ್ ಟೋಟಲ್ ಒಂದು 50 ಇರುತ್ತೆ. ಆ ಥರ ಡಿಲೀಟ್ ಮಾಡಿದ ಮೇಲೆ ಮತ್ತೆ ಒಂದು 50 ಮತ್ತೆ ಆ್ಯಡ್ ಆಗ್ತೇವೆ, ಮತ್ತೆ ಡಿಲೀಟ್ ಮಾಡ್ತಾ ಹೋಗಬೇಕು. ಈ ರೀತಿ ಒನ್ ಬೈ ಒನ್ ಮಾಡ್ಬೋದು. ಇಲ್ಲಾಂದರೆ ನಾನು ಇನ್ನೊಂದು ಆಪ್ಷನ್ ಹೇಳ್ತೀನಿ. ಆಮೇಲೆ ಇದರಲ್ಲಿ ಪ್ರೈಮರಿ, ಪ್ರಮೋಷನ್, ಸೋಷಿಯಲ್ ಅಂತ ಇದೆಯಲ್ಲ, ಇದಲ್ಲದೆ ಮತ್ತೆ ಬೇರೆನೂ ಆ್ಯಡ್ ಮಾಡ್ಬೋದು ಇದರಲ್ಲಿ ಅನ್ವಾಂಟೆಡ್ ಇರೋದು. ಈಗ ನಾನು ಸೆಟ್ಟಿಂಗ್ಸಲ್ಲಿ ಹೋಗಿ ತೋರಿಸ್ಕೊಡ್ತೀನಿ. ಈಗ ಫಸ್ಟು ಟಾಪ್ ರೈಟಲ್ಲಿ ಸೆಟ್ಟಿಂಗ್ಸ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಸಿ ಆಲ್ ಸೆಟ್ಟಿಂಗ್ಸ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಒಂದು ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಇನ್ಬಾಕ್ಸಲ್ಲಿ ಹೋಗಿ, ಇದರಲ್ಲಿ ಕೆಳಗಡೆ ಬಂದರೆ ಕ್ಯಾಟಗರೀಸ್ ಅಂತ ಇದ್ದಾವೆ ನೋಡಿ. ಇದರಲ್ಲಿ ಪ್ರೈಮರಿ, ಪ್ರಮೋಷನ್ಸು, ಸೋಷಿಯಲ್ಲು, ಅಪ್ಡೇಟು, ಆಮೇಲೆ ಫಾರಮ್ಸು, ಇದೆಲ್ಲ ಸೆಲೆಕ್ಟ್ ಮಾಡಿದರೆ ನಿಮಗೆ ಅಲ್ಲಿ ಫಸ್ಟಲ್ಲಿ ನಿಮಗೆ ತೋರಿಸಿದ್ದೀನಲ್ಲ ಇನ್ಬಾಕ್ಸಲ್ಲಿ, ಈಗ ನೋಡಿ ಸೇವ್ ಚೇಂಜಸ್ ಅಂತ ಮಾಡಿ ನಿಮಗೆ ಇನ್ಬಾಕ್ಸಲ್ಲಿ ಬಂದು ತೋರಿಸ್ತೀನಿ ನೋಡಿ. ಲೆಫ್ಟ್ ಸೈಡಲ್ಲಿ ಒಂದು ಇನ್ಬಾಕ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಕಾಣ್ತಾ ಇದೆ ಪ್ರೈಮರಿ, ಪ್ರಮೋಷನ್ಸು, ಸೋಷಿಯಲ್ಲು, ಅಪ್ಡೇಟ್ಸು, ಫಾರಮ್ಸ್ ಅಂತ. ಈಗ ಯಾವ ರೀತಿ ಫುಲ್ಲು ಡಿಲೀಟ್ ಮಾಡಬೇಕು ಅಂತ ಹೇಳ್ತೀನಿ. ಅಂದರೆ ಅನ್ವಾಂಟೆಡ್ ಇಮೇಲ್ಸ್ನ ಫಸ್ಟ್ ನೀವು ಸರ್ಚ್ ಬಾರಲ್ಲಿ ಕ್ಯಾಟಗರಿ ಅಂತ ಟೈಪ್ ಮಾಡಿ, ಕೋಲನ್ ಹಾಕಿ, ಆಮೇಲೆ ಸೋಷಿಯಲ್, ಇಲ್ಲಾಂದರೆ ನಿಮಗೆ ಅಪ್ಡೇಟ್ಸು ಯಾವುದು ನೀವು ಡಿಲೀಟ್ ಮಾಡ್ಬೇಕಂತಿದ್ರೆ ಅದನ್ನು ಮಾಡಿ. ಈಗ ಅಪ್ಡೇಟ್ಸ್ ಅಂತಿದೆ, ಈಗ ಅಪ್ಡೇಟ್ಸನ್ನು ಫಸ್ಟ್ ಮಾಡ್ತೀನಿ. ಇದರಲ್ಲಿ ನೋಡಿ ಫಸ್ಟು ಈ ಸೆಲೆಕ್ಟ್ ಮಾಡೋಕ್ಕಾಗುತ್ತೆ. ಈ ಲೆಫ್ಟ್ ಸೈಡಲ್ಲಿ ಈ ಬೇರೆ ಬೇರೆ ಇಂಪಾರ್ಟೆಂಟ್ ಇದ್ದರೆ ಓಕೆ, ಆಲ್ಮೋಸ್ಟ್ ಇರೋಲ್ಲ. ಈ ಲೆಫ್ಟ್ ಸೈಡಲ್ಲಿ ಟೋಟಲ್ ಬಾಕ್ಸ್ ಇದೆಯಲ್ಲ, ಅದ್ರ ಮೇಲೆ ಸೆಲೆಕ್ಟ್ ಮಾಡಿದರೆ ಟೋಟಲ್ ಸೆಲೆಕ್ಟ್ ಆಗುತ್ತೆ. ಮತ್ತು ಡಿಲೀಟ್ ಮೇಲೆ ಕ್ಲಿಕ್ ಮಾಡಿ, ಈ ಥರ ಡಿಲೀಟ್ ಆಗುತ್ತೆ. ಮತ್ತೆ ಏನಾದರೂ ಇನ್ನೂ ಜಾಸ್ತಿ ಇದ್ದರೆ ಅದೇ ಟೈಪ್ ರಿಪಿಟೇಷನ್ ಮಾಡಿ, ಸೆಲೆಕ್ಟ್ ಮಾಡಿ, ಡಿಲೀಟ್ ಮಾಡಿ. ಈ ರೀತಿ ಸೆಲೆಕ್ಟ್ ಮಾಡಿದ ಮೇಲೆ ಮತ್ತೆ ನೆಕ್ಸ್ಟ್ ಈಗ ಅಪ್ಡೇಟ್ಸ್ ಕಂಪ್ಲೀಟ್ ಆಯಿತು. ನೆಕ್ಸ್ಟು ಇದೇ ರೀತಿ ಎಲ್ಲ ಡಿಲೀಟ್ ಮಾಡಿ ಅಪ್ಡೇಟ್ಸನ್ನು. ನೆಕ್ಸ್ಟ್ ಬಂದು ಸೋಷಿಯಲ್ಸ್ ಅಂತ ಕ್ಯಾಟಗರಿ ಕೋಲನ್ ಹಾಕಿ ಸೋಷಿಯಲ್ ಅಂತ ಕ್ಲಿಕ್ ಮಾಡಿದರೆ ಮತ್ತು ಈ ಸೇಮ್ ಇದೇ ಟೈಪ್ ಈ ಸೋಷಿಯಲ್ ಮೀಡಿಯಾದಲ್ಲಿ ಏನು ಬಿಡ್ತಾವೆ ಎಲ್ಲವನ್ನ ಡಿಲೀಟ್ ಮಾಡಿ, ಸೆಲೆಕ್ಟ್ ಮಾಡಿ, ಡಿಲೀಟ್ ಮಾಡಿ. ಇದೇ ರೀತಿ ಎಲ್ಲವುದು ಡಿಲೀಟ್ ಮಾಡ್ತಾ ಹೋಗ್ರಿ ಕಂಪ್ಲೀಟ್ ಆಗೋವರೆಗೆ. ಭಾಳ ಇರ್ತವೆ ಸೋಷಿಯಲ್ ಮೀಡಿಯಾದು ಅನ್ವಾಂಟೆಡ್ ಫೈಲ್ಸ್ ಇವೆಲ್ಲ.
ನೆಕ್ಸ್ಟ್ ಸೋಷಿಯಲ್ ಮೀಡಿಯಾದು ಕಂಪ್ಲೀಟ್ ಆಯಿತು. ನೆಕ್ಸ್ಟು ಕ್ಯಾಟಗರಿ ಸೆಲೆಕ್ಟ್ ಮಾಡಿ ಸರ್ಚ್ ಬಾರಲ್ಲಿ ಮತ್ತೆ ಪ್ರಮೋಷನ್ಸ್ ಅಂತ ಕ್ಲಿಕ್ ಮಾಡಿ. ಅದರಲ್ಲಿ ಕೂಡ ವೇಸ್ಟೇಜ್ ಇರ್ತವೆ, ಅದನ್ನು ಕೂಡ ಎಲ್ಲವೂ same to same procedure follow ಮಾಡಿ. ನೆಕ್ಸ್ಟ್ ಲೆಫ್ಟ್ ಸೈಡಲ್ಲಿ ಟೋಟಲಾಗಿ ಸೆಲೆಕ್ಟ್ ಮಾಡಿ ಮತ್ತು ಡಿಲೀಟ್ ಮಾಡಿ. ಇದೇ ರೀತಿ ಫಾಲೋಅಪ್ ಮಾಡಿ ಎಲ್ಲವನ್ನು ಡಿಲೀಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಪ್ರೋಸೆಸ್ ಇದೆ, ಅದು ವೆರಿ ವೆರಿ ಇಂಪಾರ್ಟೆಂಟು. ಈ ಎಲ್ಲ ಡಿಲೀಟ್ ಮಾಡಿದ ಮೇಲೆ ಅದು ಮತ್ತೆ ಟ್ರ್ಯಾಶಲ್ಲಿ ಹೋಗಿರ್ತವೆ, ಇಲ್ಲ ಸ್ಪ್ಯಾಮಲ್ಲಿ ಇರ್ತವೆ. ಅದನ್ನು ಯಾವ ರೀತಿ ಡಿಲೀಟ್ ಮಾಡಬೇಕಂತ ಹೇಳ್ತೀನಿ. ಇದು ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ, 1 ಮಿನಿಟ್. ನೋಡಿ, ಈಗ ಲೆಫ್ಟ್ ಸೈಡಲ್ಲಿ ಬಂದರೆ ಟ್ರ್ಯಾಶು, ಸ್ಪ್ಯಾಮು ಭಾಳ ಇರ್ತವೆ. ಇದರಲ್ಲಿ ಸ್ಪ್ಯಾಮ್ ಸೆಲೆಕ್ಟ್ ಮಾಡಿ. ಈ ಸ್ಪ್ಯಾಮಲ್ಲಿ ಕೂಡ ಭಾಳ ಇರ್ತವೆ. ಇದರಲ್ಲಿ ಡಿಲೀಟ್ ಆಲ್ ಸ್ಪ್ಯಾಮ್ ಮೆಸೇಜ್ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಟೋಟಲಾಗಿ ಸ್ಪ್ಯಾಮಲ್ಲಿ ಇರ್ತಕ್ಕಂಥ ಟೋಟಲ್ ಫೈಲ್ಸ್ ಎಲ್ಲ ಡಿಲೀಟ್ ಆಗ್ತವೆ. ನೆಕ್ಸ್ಟು ಕೆಳಗಡೆ ಟ್ರ್ಯಾಶ್ ಅಂತ ಇರುತ್ತೆ, ಅದರಲ್ಲಿ ಹೋದರೆ ಇದರಲ್ಲಿ ಭಾಳ ಇರ್ತವೆ. ಇದರಲ್ಲಿ ಎಂಪ್ಟಿ ಟ್ರ್ಯಾಶ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಟೋಟಲಾಗಿರ್ತಕ್ಕಂಥ ಟ್ರ್ಯಾಶ್ ಫೈಲ್ಸ್ ಎಲ್ಲ ಡಿಲೀಟ್ ಆಗ್ತವೆ. ನೋಡಿ, ಎಷ್ಟು ಭಾಳ ಇದ್ದಾವೆ, ಎಷ್ಟು 12,347 ಈ ಥರ ಸಮಥಿಂಗ್ ಭಾಳ ಇದ್ದಾವೆ. ನಿಮ್ಮದು ಇನ್ನೂ ಜಾಸ್ತಿ ಇರ್ಬೋದು. ಒಂದು ಸಾರಿ ಟ್ರೈ ಮಾಡಿ, ಎಲ್ಲ ಡಿಲೀಟ್ ಮಾಡೋದನ್ನು ಮರಿಬೇಡಿ. ಈ ಥರ ಫ್ರೀ ಸ್ಪೇಸ್ ಸಿಗೋದಕ್ಕೋಸ್ಕರ ಇದೆಲ್ಲ ಮೆಥಡ್ ಯೂಸ್ ಮಾಡಿ, ಎಲ್ಲ ಡಿಲೀಟ್ ಆಗ್ತವೆ. ನಿಮ್ಮ Gmail account free ಆಗುತ್ತೆ. ಇದೇ ರೀತಿ ಈ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದನ್ನು ಮರಿಬೇಡಿ. ಇಂಪಾರ್ಟೆಂಟ್ ವಿಡಿಯೋ ಇದು.